ಹಾಕೋಕ್ಕಿಂತ ಮುಂಚೆ ಇಡೀ ದೇಶಾದ್ಯಂತ ಇದರ ಬಗ್ಗೆ ಯಾರೂ ಹೋರಾಟವನ್ನು ಮಾಡಿರಲಿಲ್ಲ ವಕ್ಫ್ ವಿರುದ್ಧ. ಈ ವಕ್ಫ್ ವಿರುದ್ಧ ಹಳ್ಳಿ ಹಳ್ಳಿಗೂ, ಜಿಲ್ಲೆಗಳಿಗೂ, ತಾಲೂಕಿಗೂ ತಲುಪಿ ಜನಜಾಗೃತಿ ಸಮಾವೇಶಗಳನ್ನು ಮಾಡುವ ಮುಖಾಂತರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕಂದ್ರೆ ಯಾವ ರೀತಿ ಎಲ್ಲ ಹಿರಿಯರ ಕಾರಣ, ಅದೇ ಆ ಹಿರಿಯರ ಪಟ್ಟಿಯಲ್ಲಿ ಬಸವನಗೌಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಹಾಕೋಕ್ಕಿಂತ ಮುಂಚೆ ಇಡೀ ದೇಶಾದ್ಯಂತ ಇದರ ಬಗ್ಗೆ ಯಾರೂ ಹೋರಾಟವನ್ನು ಮಾಡಿರಲಿಲ್ಲ ವಕ್ಫ್ ವಿರುದ್ಧ. ಈ ವಕ್ಫ್ ವಿರುದ್ಧ ಹಳ್ಳಿ ಹಳ್ಳಿಗೂ, ಜಿಲ್ಲೆಗಳಿಗೂ, ತಾಲೂಕಿಗೂ ತಲುಪಿ ಜನಜಾಗೃತಿ ಸಮಾವೇಶಗಳನ್ನು ಮಾಡುವ ಮುಖಾಂತರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕಂದ್ರೆ ಯಾವ ರೀತಿ ಎಲ್ಲ ಹಿರಿಯರ ಕಾರಣ, ಅದೇ ಆ ಹಿರಿಯರ ಪಟ್ಟಿಯಲ್ಲಿ ಬಸವನಗೌಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.